Hi friends, welcome back to Suhayogeshvlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ಖಂಡಿತ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಇವತ್ತೇನಪ್ಪ ಬ್ಲಾಗು ಅಂತಂದ್ರೆ, ನಮ್ಮ ಮನೆಯವರು ಊರಿಗೆ ಹೋಗಿದ್ರು, ಇರ್ಲಿಲ್ಲ. ಹಾಗಾಗಿ ನೈಟ್ ಮಾಡಿರೋದೇ ಅನ್ನ ಉಳ್ದು ಬಿಟ್ಟಿತ್ತು. ಇನ್ನ ಸರಿ ಅಂತ ಹೇಳ್ಬಿಟ್ಟು ಇದ್ರಲ್ಲಿ ಒಂದು ಒಳ್ಳೆ ಬೆಸ್ಟ್ ರೆಸಿಪಿನ ಮಾಡೋಣ. ಆರೋಗ್ಯಕ್ಕೂ ತುಂಬಾ ಒಳ್ಳೇದು, ಹಾಗೆ ದೇಹಕ್ಕೂ ತುಂಬಾ ತಂಪು ಕೊಡುತ್ತೆ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಇದನ್ನ ನಾವು ರಾತ್ರಿ ಉಳ್ದಿರೋ ಅನ್ನದಲ್ಲೇನೆ ಮಾಡ್ಬೇಕು. ಹಾಗಾಗಿ ಹೇಗ್ ಮಾಡೋದಂತ ನೋಡೋಣ. ಇದಕ್ಕೆ ನಾನು ಮಡಕೆ ತಗೊಂಡಿದ್ದೀನಿ. ಮಡಕೆಯಲ್ಲಿ ಒಂದ್ ಅರ್ಧ ಲೀಟರ್ ಅಷ್ಟು ಮೊಸರನ್ನ ಹಾಕ್ಬಿಟ್ಟು ಚೆನ್ನಾಗಿ ಈ ತರ ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೆಸಿಪಿನ ನೀವು ಮಡಕೆಲ್ಲೇನೆ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿ ಬರುತ್ತೆ. ಎಷ್ಟು ಚೆನ್ನಾಗಿ ಬೀಟ್ ಮಾಡ್ತೀರೋ ಅಷ್ಟು ಚೆನ್ನಾಗಿರುತ್ತೆ ಈ ರೆಸಿಪಿ. ನಾವು ತಂಗ್ಳನೆಲ್ಲ ಉಳಿದ್ರೆ ಎಸ್ದು ಬಿಡ್ತೀವಿ ಸಾಮಾನ್ಯವಾಗಿ, ಆ ತರ ಎಸೋ ಅವಶ್ಯಕತೆನೇ ಬರೋದಿಲ್ಲ. ಈ ತರ ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿ ನೋಡಿ, ಆರೋಗ್ಯಕ್ಕೂ ತುಂಬಾ ಒಳ್ಳೇದು. ಇನ್ ಇದಕ್ಕೆನೆ ರಾತ್ರಿ ಉಳ್ದಿರೋ ಅನ್ನನೆಲ್ಲಾನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊಸರು ಮತ್ತೆ ಅನ್ನ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದಕ್ಕೇನೆ ಒಂದು ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೇನೆ ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿನ ಮಧ್ಯದಲ್ಲಿ ಸೀಳ್ಬಿಟ್ಟು ಈ ತರ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಈರುಳ್ಳಿ, ಈ ಮೆಣಸಿನ್ಕಾಯಿ ಎಲ್ಲಾನು ಈ ಮೊಸರಲ್ಲಿ ಚೆನ್ನಾಗಿ ನೆನೆಯುತ್ತೆ. ಹಾಗಾಗಿ ಒಂದು ಓವರ್ ನೈಟ್ ಬಿಟ್ರು ನಡೆಯುತ್ತೆ, ಇಲ್ಲ 2 ಡೇಸ್ ಬಿಟ್ಕೊಂಡು ತಿಂದ್ರು ನಡೆಯುತ್ತೆ. ನಾನು ಒಂದು ಓವರ್ ನೈಟ್ ಫುಲ್ ಬಿಟ್ಟಿದ್ದೀನಿ. ಈಗ ನಿಮ್ಗೆ ನೆಕ್ಸ್ಟ್ ಡೇ ಬೆಳಿಗ್ಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು ನೀರೆಲ್ಲ ಬಿಟ್ಕೊಂಡು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ನಾನು ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇದನ್ನೇ ತಿಂತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಪಿಕಲ್ನು ಕೂಡ ನಾನು ಆಡ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಈ ರೆಸಿಪಿ. ನನ್ಗಂತೂ ಸ್ವರ್ಗಕ್ಕೆ ಮೂರೇ ಗೇಣು ಅಂತ ಅನಿಸ್ತು.
ಫ್ರೆಂಡ್ಸ್, ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ. ಇದಕ್ಕೆ ಮೊಸರು ಹಾಕ್ಬೇಕಾದ್ರೇ ನೈಟೇನೆ ಸ್ವಲ್ಪ ನೀರು ಹಾಕೊಳ್ಳಿ, ಇಲ್ಲಾಂದ್ರೆ ಬೆಳಿಗ್ಗೆ ಹಾಕಿದ್ರು ನಡೆಯುತ್ತೆ. ನಾನು ನೈಟು ಹಾಕೋದು ಮರ್ತ್ಬಿಟ್ಟೆ, ಬೆಳಿಗ್ಗೆ ಹಾಕಿದ್ದೀನಿ. ಮೊಸರಲ್ಲೂ ಚೆನ್ನಾಗಿ ನೆಂದಿರುತ್ತೆ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಇದ್ರ ಮುಂದೆ ನಾನ್ ವೆಜ್ಜು ಬೇಡ, ಮಟನ್ ಏನು ಬೇಡ, ಅಷ್ಟು ಚೆನ್ನಾಗಿದೆ. ಇದು ನೆನ್ನೆ ನೈಟು ನಾನು ಓವರ್ ನೈಟು ಬಿಟ್ಟಿದ್ದೆ. ನಿಮ್ಗೆ ಟೈಮ್ ಇದ್ರೆ ಅಂದರೆ ಒಂದು 2 ಡೇಸ್ ಆದರೂ ಬಿಟ್ಟು ತಿನ್ನಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಯಾವುದೇ ರೀತಿ ವೇಸ್ಟ್ ಮಾಡಬಾರ್ದು. ಫುಡ್ ವೇಸ್ಟ್ ಆಗ್ತಿದೆ ಅಂತಂದರೆ ನೈಟ್ ರೈಸ್ ಉಳಿದಾಗ ಈ ಥರ ಮೊಸರು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಇಡೀ ಸ್ವರ್ಗಕ್ಕೆ ಮೂರೇ ಗೇಣು ಫ್ರೆಂಡ್ಸ್, ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆ.
ಅದರಲ್ಲಿ ಸ್ವಲ್ಪ ಪಿಕಲ್ ಇದ್ರಂತೂ ಎಕ್ಸಲೆಂಟ್, ಬೇರೆ ಲೆವೆಲ್ ಫ್ರೆಂಡ್ಸ್, ಬೇರೆ ಲೆವೆಲ್. ಆದರೆ ಇದಕ್ಕೆ ಯಾವುದೇ ಕಾರಣಕ್ಕೂ ಬಿಸಿಯನ್ನ ಹಾಕ್ಬಾರ್ದು, ತಂಗ್ಳನೇ ಹಾಕ್ಬೇಕು, ಚೆನ್ನಾಗಿರುತ್ತೆ. Hi friends, welcome back. ಇವಾಗ ನಾನು ಮಧ್ಯಾಹ್ನದಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಸ್ಯಾರಿ ಪರ್ಚೇಸಿಂಗ್ ಹೋಗ್ಬೇಕಿತ್ತು. ಅಂದ್ರೆ ಒಂದೇ ಸ್ಯಾರಿ ತರೋದು, ಯಾಕಂತಂದ್ರೆ ಇವಾಗ ಪಿತೃಪಕ್ಷ ಎಲ್ಲ ಬರ್ತಾ ಇದೆಯಲ್ವಾ, ಎಡೆಗಿಡೋದಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಒಂದು ಸಿಂಪಲ್ ಸ್ಯಾರಿ ಪರ್ಚೇಸ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಬಂಗುಡೆ ಫಿಶ್ ತವಾ ಫ್ರೈನ ಮಾಡ್ಕೊಂಡಿದ್ದೆ, ತುಂಬ ರುಚಿಯಾಗಿ ಬಂದಿತ್ತು. ಅದ್ರದ್ದು ಫುಲ್ಲು ವಿಡಿಯೋನ ನಾನು ಶೂಟ್ ಮಾಡ್ಕೊಳ್ಳೋದಕ್ಕೆ ಹೋಗ್ಲಿಲ್ಲ, ಯಾಕಂದ್ರೆ ಶಾರ್ಟ್ಸ್ ವಿಡಿಯೋಗೆ ಶೂಟ್ ಮಾಡ್ಕೊಂಡಿದ್ದೀನಿ. ಅದನ್ನ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ, ನೀವು ಹೋಗಿ ಬೇಕಾದ್ರೆ ಚೆಕ್ ಮಾಡ್ಕೊಬೋದು. ಸಿಂಪಲ್ ಆಗಿ ಕ್ವಿಕ್ ಆಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಅದ್ರ ಜೊತೆಗೆ ಮೃದುವಾಗಿ ತುಂಬ ಟೇಸ್ಟಿಯಾಗಿರೋ ಅಕ್ಕಿ ರೊಟ್ಟಿನ ಮಾಡಿಕೊಂಡು ದಾಲ್ ಫ್ರೈನ ಮಾಡ್ಕೊಂಡಿದ್ದೆ. ಸಖತ್ತಾಗಿತ್ತು ಮಾತ್ರ ಟೇಸ್ಟು. ಇವತ್ತಿನ ಮಧ್ಯಾಹ್ನದ ಊಟ ಹೀಗಿತ್ತು. ಇನ್ನು ನಮ್ಮ ಮನೆಯವರು ಕೂಡ ಮೊದಲೇನೆ ಊರಿಗೆ ಹೋಗಿದ್ದಾರೆ, ಅವರು ಬ್ಯಾಂಗ್ಳೂರಲ್ಲಿ ಇಲ್ಲ. ಹಬ್ಬ ಬಂತಲ್ವ, ಹಾಗಾಗಿ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ಅವರು ಮೊನ್ನೆನೆ ಹೊರಟ್ರು. ಇನ್ನು 2 ಡೇಸ್ ಬಿಟ್ಕೊಂಡು ಹೋಗ್ಬೇಕು. ಹಾಗಾಗಿ ಇವಾಗ ನಾನು ನನ್ನ ಮಗ ಇಬ್ಬರೇ ಇರೋದು. ಇನ್ನು ಇವಾಗ ನಾವು ಹೊರಡ್ತೀವಲ್ವ ಇನ್ನೊಂದು 2 ಡೇಸ್ ಬಿಟ್ಟು, ಹಾಗಾಗಿ ಸ್ಯಾರಿನ ಎಲ್ಲನೂ ತಗೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೀನಿ. ಇದಾದ್ಮೇಲೆ ಬಂದು ಬಟ್ಟೆ ಕೂಡ ಸ್ವಲ್ಪ ಪ್ಯಾಕಿಂಗ್ ಮಾಡಬೇಕು. ಹಸ್ಬೆಂಡ್ ಬಟ್ಟೆ ಎಲ್ಲಾನು ಅವ್ರು ತಗೊಂಡು ಹೋದ್ರು, ನಮ್ದು ಕೊಡು ಅಂತ ಹೇಳಿದ್ರು, ನಾನು ಕೊಡ್ಲಿಲ್ಲ ಬಿಡು, ನಾವು ಬಂದಾಗ ತರ್ತೀವಿ ಅಂತೇಳಿ. ಒಂದು 2 ಡೇಸ್ ಹೋಗ್ತಿರೋದಲ್ಲ, ಇನ್ನು ಜಾಸ್ತಿ ಲಗೇಜ್ ಇರಲ್ಲ ಅಂತ ಹೇಳ್ಬಿಟ್ಟು ಇನ್ನ ಬಂದು ಅದನ್ನು ಕೂಡ ಎಲ್ಲ ಪ್ಯಾಕ್ ಮಾಡಿ ಎತ್ತಿಟ್ಕೊಬೇಕು. ಇನ್ನ ಡ್ಯೂಟಿಯಿಂದ ಬಂದು ಹೊರಡೋಷ್ಟೊತ್ತಿಗೆನೆ ಟೈಮ್ ಆಗ್ಬಿಡುತ್ತೆ, ಹಾಗಾಗಿ ಹೊರಡ್ತೀರಾ ಅಂತದ್ದು. ಹಾಗಾಗಿ ಇವತ್ತೇ ಎಲ್ಲನೂ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ. ನಮ್ಮ ಮನೆಯವರು ಆಲ್ರೆಡಿ ಹೋಗಿ ಒಂದು 2 ಡೇಸ್ ಆಯ್ತು, ಅಲ್ಲೆಲ್ಲ ಕೆಲಸ ಇದೆ ಅಲ್ವಾ, ಹಾಗಾಗಿ. ಫ್ರೆಂಡ್ಸ್ ಇನ್ನ ಹೋಗಿ ಇವಾಗ ತಗೊಂಡ್ ಬಂದಿದ್ದಾಯ್ತು, ಬೇಗನೆ ಮುಗೀತು. ಒಂದೇ ಶಾಪಲ್ಲೇ ಹೋದೆ, ಹೋದ ತಕ್ಷಣ ನನ್ಗೆ ಇಷ್ಟ ಆಗ್ಬಿಡ್ತು. ಸರಿ ಅಂತ ಹೇಳ್ಬಿಟ್ಟು ನಾ ಬೇರೆದೇನು ಹುಡ್ಕೋದ್ ಬೇಡ ಅಂತ ಹೇಳ್ಬಿಟ್ಟು ಒಂದ್ 2-3 ಸ್ಯಾರಿ ನೋಡಿದೆ. ಬಟ್ ಆದ್ರೆ ನನ್ಗೆ ಇದೇನೆ ಇಷ್ಟ ಆಗ್ಬಿಡ್ತು, ಮೊದಲನೇ ಸ್ಯಾರಿನೇ ಸಖತ್ ಇಷ್ಟ ಆಯ್ತು ಅಂತ ಹೇಳ್ಬಿಟ್ಟು ಅದನ್ನ ತಂದೆ. ಅಲ್ಲಿ ವಿಡಿಯೋ ಮಾಡೋದ್ ಬೇಡ ಅಂತ ಹೇಳ್ಬಿಟ್ಟು ಮಾಡ್ಲಿಲ್ಲ. ಇವಾಗ ನಿಮ್ಗೂ ಕೂಡ ತೋರ್ಸೋಣ ಅಂತ ಅನ್ಕೊಂಡಿದೀನಿ. ಇದು ಬಂದು ಬ್ಲೌಸ್ ಪೀಸ್ ಇದೆ. ಸ್ಯಾರಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ, ಸಾಫ್ಟ್ ಆಗಿ ತುಂಬಾ ಚೆನ್ನಾಗಿದೆ ಮಾತ್ರ. ಸೆರ್ಗೆಲ್ಲನೂ ಇದೇ ತರನೇ ಇದೆ ಅನ್ಸುತ್ತೆ.
ತುಂಬಾ ಚೆನ್ನಾಗಿದೆ ಈ ಸ್ಯಾರಿ ಮಾತ್ರ. ಅಂಡ್ ಇದ್ರ ಜೊತೆಗೆ ನನ್ಗೊಂದ್ ಇಷ್ಟ ಆಯ್ತು ಅಂತ ಹೇಳ್ಬಿಟ್ಟು ತಗೊಂಡೆ, ಅದು ಚೆನ್ನಾಗಿದೆ. ಮಾಮೂಲಿಯಾಗಿ ನಾ ಇದೊಂದು ಶರ್ಟ್ ತಗೊಂಡಿದ್ದೀನಿ.
ಇನ್ನ ಎಡೆಗಿಡಕ್ಕೆ ಅಂತ ಹೇಳ್ಬಿಟ್ಟು ಶರ್ಟನ್ನು ಕೂಡ ತಗೊಂಡಿದ್ದಾಯ್ತು. ಈಗ ನಿಮ್ಗೆ ಹತ್ರದಿಂದ ತೋರಿಸ್ತೀನಿ ನೋಡಿ. ಈ ಸ್ಯಾರಿ ಬಂದು ಒಂದು ರಾಣಿ ಪಿಂಕ್ ಕಲರ್ ಇದೆ, ಇನ್ನೊಂದು ಬಂದು ಕನಕಾಂಬರ ಕಲರ್ ಇದೆ. ವಿಡಿಯೋದಲ್ಲಿ ಯಾವ ತರ ಕಾಣಿಸುತ್ತೆ ಅಂತ ಗೊತ್ತಿಲ್ಲ, ಸ್ವಲ್ಪ ಚೇಂಜ್ ಕಾಣಿಸ್ತಾ ಇದೆ ವಿಡಿಯೋದಲ್ಲಿ, ಬಟ್ ಡೈರೆಕ್ಟ್ ನೋಡ್ಲಿಕ್ಕಂತೂ ತುಂಬಾ ಚೆನ್ನಾಗಿದೆ. ಔಟ್ವೇರ್ಗೂ ಚೆನ್ನಾಗಿರುತ್ತೆ ಅಥವಾ ಮನೆ ಹತ್ರ ಯೂಸ್ ಮಾಡೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಇದು ಬಂದು ಕನಕಾಂಬರ ಕಲರು. ವಿಡಿಯೋದಲ್ಲಿ ಯಾವ ಕಲರ್ ಪಿಂಕ್ ಕಲರ್ ಕಾಣಿಸ್ತಿದೆ ಅಂತ ಅನ್ಸುತ್ತೆ, ಆದ್ರೆ ಇದು ಕನಕಾಂಬರ ಕಲರು ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯ್ತು. ಒಂದು ಪರ್ಚೇಸ್ ಮಾಡಕ್ ಹೋಗಿ ಎರಡು ಪರ್ಚೇಸ್ ಮಾಡ್ಕೊಂಡು ಬಂದಿದ್ದಾಯ್ತು. ಇನ್ನ ಇವಾಗ ಸ್ವಲ್ಪ ಹೊತ್ತು ಕುತ್ಕೊಂಡು ಕಾಫಿ ಎಲ್ಲ ಕುಡ್ದಿದ್ ಆದ್ಮೇಲೆ ಮಾಮೂಲಿಯಾಗಿ ಇವಾಗ ಪ್ಯಾಕಿಂಗ್ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನನ್ಗೇನೇನ್ ಬೇಕು ಮತ್ತೆ ನನ್ನ ಮಗನ್ಗೆ ಏನೇನ್ ಬೇಕು ಅಂತೆಲ್ಲ ಹೇಳ್ಬಿಟ್ಟು ತೆಗ್ದಿಟ್ಕೊಳ್ತಾ ಇದ್ದೀನಿ. ಮಾಮೂಲಿಯಾಗಿ ಹಬ್ಬಕ್ಕೆ ವೇರ್ ಮಾಡ್ಲಿಕ್ಕೆ ಒಂದ್ ಜೊತೆ ಡ್ರೆಸ್ಸು, ಇನ್ನ ಮತ್ತೆ ಮನೆ ಹತ್ರ ವೇರ್ ಮಾಡ್ಲಿಕ್ಕೆ ಒಂದ್ ಜೊತೆ ಡ್ರೆಸ್ ಇಟ್ಕೊಂಡಿದ್ದೀನಿ. ಮತ್ತೆ ಒಂದು ಸ್ವೆಟರು, ಅದೇ ನಾನು ಜಯನಗರಕ್ಕೆ ಹೋದಾಗ ಪರ್ಚೇಸ್ ಮಾಡಿದ್ನಲ್ವಾ, ಅದು ತಗೊಳ್ತಾ ಇದ್ದೀನಿ. ಜೊತೆಗೆ ಚಳಿ ಇರುತ್ತೆ ಹೋಗ್ಬೇಕಾದ್ರೆ ಅಂತ ಹೇಳ್ಬಿಟ್ಟು. ಇನ್ನು ಮಾಮೂಲಿಯಾಗಿ ಈಗ ಹೊಸ ಸ್ಯಾರಿ ಪರ್ಚೇಸ್ ಮಾಡ್ಕೊಂಡು ಬಂದ್ನಲ್ವಾ, ಅದನ್ನೆಲ್ಲ ಇಟ್ಕೊಂಡು ಮತ್ತೆ ನನ್ಗೆ ಏನೇನ್ ಬೇಕು ಎಕ್ಸ್ಟ್ರಾ ಥಿಂಗ್ಸ್ ಅದನ್ನೆಲ್ಲ ಇಟ್ಕೊಂಡಿದ್ದೀನಿ.
ಇವಾಗ ನಾನು ಊರಿಗೆ ಹೊರಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ರೆಡಿ ಆಗಿದ್ದೀನಿ. ಮಾಮೂಲಿಯಾಗಿ ಸಿಂಪಲ್ ಆಗೇನೆ ರೆಡಿ ಆಗಿರೋ ಅಂಥದ್ದು. ನೈಟ್ ಹೋಗ್ತಾ ಇರೋದಲ್ವ, ಹಾಗಾಗಿ ಏನೂ ರೆಡಿ ಆಗಿಲ್ಲ. ಆ್ಯಂಡ್ ನಿನ್ನೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದು ಆಯಿತು. ಇವಾಗ ಒಂದು 4 o'clock ಆಗಿದೆ, ಇವಾಗ ಹೊರಡ್ತಾ ಇದ್ದೀನಿ. ಇನ್ನು ಈ ಡ್ರೆಸ್ ಮೇಲೆ ಸ್ವಲ್ಪ ಸ್ವೆಟರ್ ತೆಗೆದಿಟ್ಕೊಂಡಿದ್ದೀನಿ, ಮಾಮೂಲಿಯಾಗಿ ಫ್ಯಾನ್ಸಿದು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದು ವೇರ್ ಮಾಡಬೇಕು, ಹೋಗ್ಬೇಕಾದ್ರೆ ವೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ. ನೋಡೋಣ, ಹೋಗ್ತಾ ಆದ್ರೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದ್ರೆ ಊರಿಗೆ ಹೋದ್ಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಇನ್ನ ಇವಾಗ ರೆಡಿಯಾಗಿ ಹೊರಟಿದೀವಿ. ಇದು ಬಂದು ನಾನು ಊರಿಗೆ ಹೋಗ್ತಾ ಇದ್ದೀನಲ್ಲ ಅವತ್ತಿನ ದಿನದ ಬ್ಲಾಗು. ನಾನು ಶಾಪಿಂಗ್ ಎಲ್ಲ ಮಾಡ್ಕೊಂಡ್ ಬಂದಿದ್ದು ಅದ್ರ ಹಿಂದಿನ ದಿನ. ಆ ಬ್ಲಾಗ್ನು ಕೂಡ ಇದ್ರಲ್ಲೇನೆ ಶೇರ್ ಮಾಡ್ಕೊಂಡಿದ್ದೀನಿ.
ನಾವು ಹೊರಡ್ಬೇಕಾದ್ರೆ ಆಲ್ಮೋಸ್ಟ್ 4:30 ಆಗಿತ್ತು. ಮೊದ್ಲಿಗೆ ನಾವು ಆಟೋದಲ್ಲೇನೆ ಹೊರಟು ಬಿಡೋಣ ಅಂತ ಪ್ಲಾನ್ ಮಾಡಿದ್ದು. ಅದಾದ್ಮೇಲೆ ಪ್ಲಾನ್ ಕ್ಯಾನ್ಸಲ್ ಮಾಡ್ಕೊಂಡು ಮೆಟ್ರೋದಲ್ಲೇನೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಹೊರಟಿರೋಂಥದ್ದು. ನಮ್ಮ ಯಜಮಾನ್ರು ಬಂದು ಆಟೋನೇ ತಗೊಂಡೋಗಿದ್ದಾರೆ. ನಾವಿವಾಗ ಮೆಟ್ರೋದಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದೀವಿ. ಇವಾಗ ನಾವು ಮಾಮೂಲಿಯಾಗಿ ಹೊಸದಾಗಿ ಮೆಟ್ರೋ ಆಗಿದೆಯಲ್ವಾ, ಅಲ್ಲಿ ಬಂದಿರೋ ಅಂತದ್ದು. ಮೆಟ್ರೋದಲ್ಲಿ ಬಂದಿದ್ದು ತುಂಬಾ ಒಳ್ಳೇದಾಯ್ತು ಅನ್ಸುತ್ತು. ಊರಿಗೆ ಹೇಗ್ ಹೋಗ್ ತಲುಪಿದ್ವಿ ಅಂತಾನೆ ಗೊತ್ತಾಗ್ಲಿಲ್ಲ. ಇನ್ನ ನನ್ ಮಗ ಈ ತರ ಬ್ಯಾಗ್ ಎಲ್ಲಾನು ಎತ್ಕೊಂಡಿರೋದ್ ನೋಡಿ ನಮ್ಗೆ ತುಂಬಾ ನಗು ಬರ್ತಾ ಇತ್ತು, ಹಾಗಾಗಿ ನಗ್ತಾ ಇದ್ದೆ. ಇನ್ನ ಮಾಮೂಲಿಯಾಗಿ ಅಂಡರ್ ಗ್ರೌಂಡ್ ಎಲ್ಲ ಈ ತರ ಇದೆ, ನಿಮ್ಗೂ ತೋರ್ಸೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದೀನಿ. ಯಾಕಂದ್ರೆ ಈಗ ಹೊಸದಾಗಿ ಮೆಟ್ರೋ ಆಗಿರೋದಲ್ವಾ ನಾವಿರೋ ಏರಿಯಾ ಕಡೆ, ಹಾಗಾಗಿ ಯಾರಿಗಾದ್ರೂ ನೋಡಿಲ್ಲ ಅಂತಂದ್ರೆ ನಮ್ ಬ್ಲಾಗ್ ಮುಖಾಂತರ ನೋಡ್ಲಿ ಅಂತ ಹೇಳ್ಬಿಟ್ಟು ಸುಮ್ನೆ ಹಾಗೇನೆ ಒಂದು ಕ್ಲಿಪ್ಪಿಂಗ್ ಕೂಡ ಇಲ್ಲಿ ಆಡ್ ಮಾಡ್ತಾ ಇದ್ದೀನಿ. ನನ್ ಮಗ ಎಷ್ಟ್ ಕೇಳಿದ್ರು ಬ್ಯಾಗ್ನೇ ಕೊಡ್ತಿರ್ಲಿಲ್ಲ. ತೂಕ ಇದೆ ಕೊಡು ನಾವ್ ತಗೊಳ್ತೀನಿ ಅಂದ್ರುನು ಕೊಡ್ತಿರ್ಲಿಲ್ಲ. ಇಲ್ಲಮ್ಮ ನಾನೇ ತಗೊಂಡ್ ಬರ್ತೀನಿ ಅಂತ ಹೇಳ್ಬಿಟ್ಟು ಅವನೇ ತಗೊಂಡ್ ಬಂದ. ಇನ್ನ ನೋಡ್ತಾ ಇರ್ಬೋದು ನೀವು ಇವಾಗ ನೋಡ್ತಾ ಇರೋಂಥದ್ದು, ನಾವು ಸ್ಟೆಪ್ ಹತ್ತಿ ಮೇಲೆ ಬಂತು ಅಂದ್ರೆ ಮೆಟ್ರೋ ಸ್ಟೇಷನ್ ಎಂಟ್ರೆನ್ಸ್ ಇದು. ಎಷ್ಟು ಚೆನ್ನಾಗ್ ಮಾಡಿದ್ದಾರೆ ಗೊತ್ತಾ. ಹಾಗೇನೆ ಕ್ಲೀನ್ ಕೂಡ ತುಂಬಾ ನೀಟಾಗಿ ಇತ್ತು, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತೆ ಅಲ್ಲಲ್ಲೇ ಸೆಕ್ಯೂರಿಟಿ ಗಾರ್ಡ್ಸ್ ಕೂಡ ಇದ್ದಾರೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ಮೆಟ್ರೋ ಹೊಸದಾಗಿ ಮಾಡಿರೋದಕ್ಕೆ ಅನ್ಸುತ್ತೆ ಇಷ್ಟು ಚೆನ್ನಾಗಿರೋದು. ಅಂಡ್ ಮಾಮೂಲಿಯಾಗಿ ಟಿಕೆಟ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಮಾಮೂಲಿಯಾಗಿ ಮೆಟ್ರೋ ಕಾಯಿನ್ಸ್ ಎಲ್ಲ ನಿಮ್ಗೆ ಗೊತ್ತೇ ಇರುತ್ತೆ. ನಾವು ಬಂದು ಲಾಸ್ಟ್ ಸ್ಟಾಪ್ ಯಾವ್ದು ಬರುತ್ತೆ ಅದಕ್ಕೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತಗೊಂಡಿದ್ದು. ಇನ್ನ ಮಾಮೂಲಿಯಾಗಿ ನಾ ಫುಲ್ಲು ನಿಮ್ಗೊಂದು ಕ್ಲಿಪ್ಪಿಂಗ್ ನ ಕೂಡ ತೋರ್ಸೋಣ ಅಂತ ಹೇಳ್ಬಿಟ್ಟು ಎಂಟ್ರೆನ್ಸ್ ಇಂದ ನಾವು ಟಿಕೆಟ್ ತಗೊಳ್ತೀವಲ್ಲ, ಅಲ್ಲಿ ಮುಂದೆಗಡೆ ಇರೋಂತ ಕೌಂಟರ್ ಇದು ಇದೆಲ್ಲಾನು. ಹಾಗೇನೆ ಒಂದು ವಿಡಿಯೋ ಕೂಡ ನಾನು ಅಲ್ಲೇ ಮಾಡ್ಕೊಂಡ್ವಿ, ನೆನ್ಪಿಗಿರುತ್ತೆ ಅಂತೇಳಿ, ಒಂದು ಮೆಮೊರಿ ಆಗಿ ಉಳಿಯುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಇದು ಬಂದು ನಾನ್ ಬಂದು ಸೆಕೆಂಡ್ ಟೈಮ್ ಮೆಟ್ರೋದಲ್ಲಿ ಹೋಗ್ತಾ ಇರೋದು. ಬೆಂಗಳೂರಲ್ಲಿ ಯಶವಂತಪುರದಲ್ಲಿ ಫಸ್ಟ್ ಆಗಿತ್ತಲ್ಲ, ಆಗ ಫಸ್ಟ್ ಟೈಮ್ ಹೋಗಿದ್ದೆ. ಅದಾದ್ಮೇಲೆ ಈಗ ನನ್ ಮಗನ್ ಜೊತೆ ಹೋಗ್ತಾ ಇರೋದು ಇದೆ ಫಸ್ಟ್. ಹಾಗಾಗಿ ನೆನ್ಪಿಗಿರ್ಲಿ ಅನ್ಬಿಟ್ಟು ಒಂದು ವಿಡಿಯೋಸ್ ಮಾಡ್ಕೊಂಡಿದ್ದು. ಇನ್ನ ಚೆಕ್ಕಿಂಗ್ ಎಲ್ಲ ಮಾಮೂಲಿಯಾಗಿ ಮಾಡ್ತಾರೆ. ಇನ್ನ ಚೆಕ್ಕಿಂಗ್ ಎಲ್ಲ ಮಾಡಿಸ್ಕೊಂಡು ನಾವು ಕೂಡ ಇವಾಗ ಹೊರಟ್ವಿ. ನೋಡ್ತಾ ಇರ್ಬೋದು ನೀವು ಇವಾಗ ನೋಡ್ತಾ ಇರೋಂಥದ್ದು. ಈ ಕಡೆ ಬಂತು ಅಂದ್ರೆ ಲಿಫ್ಟ್ ಇದೆ, ಮಾಮೂಲಿಯಾಗಿ ಸ್ಟೆಪ್ಸ್ ಎಲ್ಲ ಇದೆ. ನೀವು ನಡ್ಕೊಂಡು ಹೋಗೋರು ಅದ್ರಲ್ಲೂ ಹೋಗ್ಬೋದು. ಇನ್ನ ಮಾಮೂಲಿಯಾಗಿ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇನ್ನ ಹಾಗೇನೆ ಟೈಮ್ ಇತ್ತು, ಇನ್ನು ಟ್ರೈನ್ ಬರ್ಲಿಕ್ಕೆ ಒಂದು 10 ಮಿನಿಟ್ಸ್ ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡ್ ಕೂತಿದ್ವಿ. ಇನ್ನ ಫುಲ್ ಸ್ಟೇಷನ್ ಎಲ್ಲಾನು ಇವಾಗ ತೋರಿಸ್ತಾ ಇದೀನಿ ನೋಡಿ, ಎಲ್ರಿಗೂ ಗೊತ್ತೇ ಇರುತ್ತೆ, ಹೊಸದಾಗಿ ಓಪನ್ ಆಗಿತ್ತಲ್ವಾ, ಹಾಗಾಗಿ ತೋರಿಸ್ತಿರೋ ಅಂತದ್ದು. ನಾವಿರೋ ಸೈಡ್ ಅಲ್ಲಿ ಇದೇ ಮೊದ್ಲಿಗೆ ಹೊಸದಾಗಿ ಮೆಟ್ರೋ ಮಾಡಿರೋ ಅಂತದ್ದು. ಹಾಗೇನೆ ಇವಾಗ ನಾವು ಮಾತಾಡ್ಕೊಂಡ್ ಕೂತಿದ್ವಲ್ಲ, ಇನ್ನೇನ್ ಟ್ರೈನು ಕೂಡ ಬಂತು. ಇನ್ನ ಈ ಮೆಟ್ರೋ ಇರೋದು ಬಂದು RV road ವರ್ಗು, ಅಂದ್ರೆ ರಾಷ್ಟ್ರೀಯ ವಿದ್ಯಾಲಯ ರೋಡ್ ವರ್ಗು ಇದೆ. ಇದಾದ್ಮೇಲೆ ನಾವು ಮಾಮೂಲಿಯಾಗಿ ಪಕ್ಕದ ಸ್ಟೇಷನ್ಗೆ ಹೋಗ್ಬೇಕಾಗುತ್ತೆ. ಅಲ್ಲಿಂದ ಡೈರೆಕ್ಟ್ ಯಶವಂತಪುರಗೆ ಇದೆ. ಮಾಮೂಲಿ ಅಲ್ಲೇ ಅಂದ್ರೆ ಪಕ್ಕದ ಪ್ಲಾಟ್ಫಾರ್ಮ್ಗೆ ಹೋಗ್ಬೇಕಾಗತ್ತೆ ಅಷ್ಟೇನೆ. ನಾನು ಅದನ್ನು ಕೂಡ ನಿಮ್ ಜೊತೆ ತೋರಿಸ್ತೀನಿ. ಇನ್ನ ಮೆಟ್ರೋ ಬಂದು ನಾವ್ ಹೋಗ್ತಾ ಇರೋದ್ ಬಂದು ಎಲ್ಲೋ ಮೆಟ್ರೋ. ಇನ್ನ ಯಶವಂತಪುರದಿಂದ ಈ ಕಡೆ ಬರುತ್ತಲ್ಲ, ಅದು ಗ್ರೀನ್ ಮೆಟ್ರೋ. ಹಾಗೇನೆ ನಮ್ಗೆ ಗೈಡ್ ಲೈನ್ಸ್ ಕೂಡ ಎಲ್ಲಾನು ಹೇಳ್ತಾ ಇರ್ತಾರೆ, ಡೋರ್ ಹತ್ರ ನಿಂತ್ಕೋಬೇಡಿ, ಒಳಗಡೆ ಬನ್ನಿ, ಮತ್ತೆ ಯಾವ ಕಡೆ ಡೋರ್ ಓಪನ್ ಆಗುತ್ತೆ, ನೆಕ್ಸ್ಟ್ ಯಾವ ಸ್ಟೇಷನ್ ಬರುತ್ತೆ ಎಲ್ಲಾನು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇರುತ್ತೆ. ಯಾರಿಗಾದ್ರೂ ಗೊತ್ತಿಲ್ಲದೆ ಇರೋರು ಹೋದ್ರೆ ಅವ್ರಿಗೆ ಆರಾಮಾಗಿನೇ ಗೊತ್ತಾಗುತ್ತೆ. ಅಷ್ಟು ಚೆನ್ನಾಗಿ ನೀಟಾಗಿ ಅರ್ಥ ಆಗೋ ರೀತಿ ಎಕ್ಸ್ಪ್ಲೇನ್ ಕೂಡ ಮಾಡ್ತಾರೆ. ಇನ್ನ ನಾವು ನೆಕ್ಸ್ಟ್ ಪ್ಲಾಟ್ಫಾರ್ಮ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಟ್ರೈನ್ ಇಳ್ದು ಮೂವ್ ಆಗ್ತಾ ಇದೀವಿ. ಅಂದ್ರೆ ನಾನು ಆಗ್ಲೇ ಹೇಳಿದ್ನಲ್ವಾ, ಯಶವಂತಪುರಕ್ಕೆ ನಾವು ಡೈರೆಕ್ಟ್ ಆಗಿ ಟಿಕೆಟ್ ತಗೊಬೇಕು. ಅದು ಬಂದು RV road ಹತ್ರ ನಿಲ್ಸುತ್ತೆ. ಇನ್ನ ನೆಕ್ಸ್ಟ್ ಪ್ಲಾಟ್ಫಾರ್ಮಿಗೆ ಹೋಗ್ಬೇಕು. ಅಲ್ಲಿಂದ ಹೋಗಿ ಮಾಮೂಲಿಯಾಗಿನ ನಾವು ಈಗ ಯಶವಂತಪುರ ರೀಚ್ ಆಗಿದ್ದೀವಿ. ಯಶವಂತಪುರ ರೀಚ್ ಆದ್ಮೇಲೆ ಅಲ್ಲೇ ಡೈರೆಕ್ಟ್ ಆಗೇನೆ ಪಕ್ಕದಲ್ಲೇನೆ ಇದೆ. ಅದಂತೂ ತುಂಬಾ ಅನುಕೂಲ ಆಗುತ್ತೆ. ಯಾಕಂದ್ರೆ ಇದು ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇನೆ ಮೆಟ್ರೋ ಸ್ಟಾಪ್ ಕೊಡುತ್ತೆ. ಟ್ರೈನ್ ಅಲ್ಲಿ ಹೋಗೋರಿಗಂತೂ ಬೆನಿಫಿಟ್ ಅಂತಾನೆ ಹೇಳ್ಬೋದು. ಬಸ್ ಅಲ್ಲಿ ಹೋಗೋರಾದ್ರೆ ನೆಲಮಂಗ್ಲವರ್ಗುನು ಹೋಗ್ಬೋದು.
ಅಲ್ಲ, ಆರಾಮಾಗಿ ಸ್ವಲ್ಪ ದುಡ್ಡು ಜಾಸ್ತಿ ಆಯ್ತು.
ನಮ್ಗೆ ಫ್ರೀ ಆಗೋದು ಮೂರು ಜನಕ್ಕೆ. ನೋಡಿ, 1000 ರೂಪಾಯಿ ಖಾಲಿ ಮಾಡ್ಕೊಂಡ್ ಬಂದಿರೋದು.
ಇನ್ನ ಇವಾಗ ಬಂದು ನಮ್ಮ ಊರ ಹತ್ರ ರೀಚ್ ಆದ್ವಿ. ನಾವು ರೀಚ್ ಆಗೋಷ್ಟೊತ್ತಿಗೆ ಒಂದು 8 ಗಂಟೆ ಆಯ್ತು. ಇನ್ನ ಮಾಮೂಲಿಯಾಗಿ ಇವಾಗ ಎಷ್ಟ್ ಖರ್ಚಾಯ್ತು ಏನು ಅದ್ರ ಬಗ್ಗೆ ಮಾತಾಡ್ಕೊಂಡ್ ಬರ್ತಾ ಇದ್ವಿ. ಸ್ವಲ್ಪ ಜಾಸ್ತಿ ಅಮೌಂಟ್ ಕೊಟ್ಟು ಬಂದ್ರೆ ಬೇಗನೆ ರೀಚ್ ಆಗ್ಬೋದು. ನಾವು ಅಮೌಂಟ್ ನ ಉಳಿಸ್ಲಿಕ್ಕೆ ಹೋದ್ರೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇನೆ. ಏನ್ ಅಷ್ಟೊಂದು ತೀರಾ ಅಮೌಂಟ್ ಏನ್ ಕೊಟ್ಟಿಲ್ಲ. ಮತ್ತೆ ಎಕ್ಸ್ಟ್ರಾ ಏನಕ್ಕೆ ಪೇ ಮಾಡಿದ್ವಿ ಅಂದ್ರೆ, 6 ಇಯರ್ಸ್ ಬೇಬಿಗೆ ಹಾಫ್ ಟಿಕೆಟ್ ಅಲ್ವಾ, ಇಲ್ಲಿ ಫುಲ್ ಆಗಿ ತಗೊಂಡ್ರು. ಅದೊಂದು ನಮ್ಗೆ ಸರಿ ಇಲ್ಲ ಅಂತ ಅನ್ನಿಸ್ತು. ಅದು ಬಿಟ್ರೆ ಇನ್ನೇನಿಲ್ಲ. ಇನ್ ಇವಾಗ ನಮ್ಮ ಯಜಮಾನ್ರು ರೈಲ್ವೆ ಸ್ಟೇಷನ್ಗೆ ಬಂದು ಕರ್ಕೊಂಡ್ ಬಂದ್ರು. ಈ ಊರ್ ಬಂದು ನಮ್ಮ ಅತ್ತೆ ಇಲ್ವಾ, ಅವ್ರ ಅಕ್ಕನ ಊರ ಅಂತ ಹೇಳ್ತಾ ಇದ್ರು. ಮಾಮೂಲಿಯಾಗಿ ಇಲ್ಲಿಗ್ ಬಂದ್ವಿ, ಎಲ್ಲ ಮಾತಾಡ್ಕೊಂಡ್ ನಿಂತಿದ್ವಿ. ನಮ್ಮ ಮಾಮೂಲಿಯಾಗಿ ನಾ ಪಕ್ಷ ಅಲ್ವಾ, ಪಿತೃಪಕ್ಷಕ್ಕಾಗಿನೇ ನಾವು ಬಂದಿದ್ದು. ಇನ್ನ ಮಾಮೂಲಿಯಾಗಿ ಎಲ್ಲ ಮಾತಾಡಿದ್ದಾದ್ಮೇಲೆ ಇವಾಗ ಸರಿ ಧೂಪ ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ರು ಕೂಡ ಧೂಪ ಹಾಕ್ತಾ ಇದ್ವಿ. ಅಂದ್ರೆ ನಾವ್ ಬರೋಷ್ಟೊತ್ತಿಗೆ ಎಲ್ಲಾನು ತೆಗ್ದ್ಬಿಟ್ಟಿದ್ರು. ಹಾಗೇನೆ ಸುಮ್ನೆ ಫೋಟೋಗೆನೆ ಪೂಜೆ ಮಾಡಿದ್ವಿ. ಯಾಕಂದ್ರೆ ನಾವ್ ಬಂದು ಸ್ವಲ್ಪ ಲೇಟ್ ಆಯ್ತಲ್ವಾ, ಇನ್ನ ಊಟಕ್ಕೆಲ್ಲ ಕೊಡ್ಬೇಕಲ್ಲ, ಹಾಗಾಗಿ ಬೇಗನೆ ತೆಗ್ದ್ಬಿಟ್ಟಿದ್ರು. ಇನ್ನ ಮಾಮೂಲಿಯಾಗಿ ನಾ ಫೋಟೋಗೆನೆ ಪೂಜೆ ಮಾಡಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಫೋಟೋಗೆನೆ ಪೂಜೆ ಎಲ್ಲ ಮಾಡ್ಕೊಂಡು ಒಂದ್ ಸ್ವಲ್ಪ ಹೊತ್ತೆಲ್ಲ ಮಾತಾಡ್ಕೊಂಡ್ ಕುತ್ಕೊಂಡಿದ್ವಿ. ಅದಾದ್ಮೇಲೆ ಊಟಕ್ಕೆ ಕುತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಊಟನ ಬಡಿಸ್ತಾ ಇದ್ರು. ಊಟ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಬಂದಿದೀವಿ. ಇನ್ನ ಮಾಮೂಲಿಯಾಗಿ ಊಟಕ್ಕೆ ನಾನ್ ವೆಜ್ ಮಾಡಿದ್ರು, ಅಂದ್ರೆ ಮಟನ್ನು ಮತ್ತೆ ಚಿಕನ್ ಕೂಡ ಮಾಡಿದ್ರು. ಬೋಟಿ ಗೊಜ್ಜು, ಮಾಮೂಲಿಯಾಗಿ ಅನ್ನ, ಸಾಂಬಾರ್, ಮುದ್ದೆ ಇಷ್ಟನ್ನೆಲ್ಲ ಮಾಡಿದ್ರು. ಇನ್ನು ಜೊತೆಗೆ ಸೌತೆಕಾಯಿ, ನಿಂಬೆಹಣ್ಣು, ಈರುಳ್ಳಿ ಮಾಮೂಲಿಯಾಗಿ ಇದ್ದೇ ಇರುತ್ತಲ್ವಾ. ಇನ್ನ ಊಟನ ಮುಗಿಸಿ ಹೋಗಿ ಹೊರಡ್ತಾ ಇದೀವಿ.
1 ಗಂಟೆ.
ಒಂದ್ ಮಧ್ಯರಾತ್ರಿ 1 ಗಂಟೆ.
ಇವ್ರಿಗೆ ದೆವ್ವ ಅಂದ್ರೆ ತುಂಬಾ ಭಯ.
ಸುಮ್ನೆ ಹಾಗೆ ತಮಾಷೆಯಾಗಿ ಮಾತಾಡ್ತಾ ಇದ್ವಿ. ನಾವು ಹೊರಟಿದ್ದು ಆಲ್ಮೋಸ್ಟ್ 1 ಗಂಟೆ ಆಗಿತ್ತು. ಇನ್ನ ಮನೆಗೆ ರೀಚ್ ಆಗೋಷ್ಟೊತ್ತಿಗೆ 1:30ನೇ ಆಗ್ಬಿಟ್ಟಿತ್ತು. ಯಾಕಂತಂದ್ರೆ ನಾವು ನಾಳೆ ಹಬ್ಬ ಇದ್ದಿದ್ರಿಂದ ನಮ್ಗೆ ಹೊರಟು ಬರ್ಲೇಬೇಕಿತ್ತು. ಅಲ್ಲಿ ಇರ್ಲಿಕ್ಕೆ ನಮ್ಗೆ ಆಪ್ಷನ್ ಇರ್ಲಿಲ್ಲ. ಇನ್ನು ತುಂಬಾ ಕೆಲ್ಸಗಳಿತ್ತು ಅಂತ ಹೇಳ್ಬಿಟ್ಟು ಬಂದ ತಕ್ಷಣ ಮಲಗ್ಲೇ ಇಲ್ಲ. ನಮ್ಮ ಯಜಮಾನ್ರು ಬೆಳಗ್ಗೆ ಏನೇನ್ ಬೇಕು ಸಂತೆಗೆ ಹೋಗಿ ತರ್ಲಿಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲಾನು ಲಿಸ್ಟ್ ಮಾಡ್ಕೊಳ್ತಾ ಇದ್ರು. ಲಿಸ್ಟ್ ಎಲ್ಲಾನು ಮಾಡಿ ಇಟ್ಕೊಳ್ತಾ ಇದ್ರು. ಅದ್ರ ಹಿಂದಿನ ದಿನ ಬಂದು ಇದು ಪೇಂಟ್ ಎಲ್ಲ ಮಾಡಿದ್ರು ಮನೆಗೆ. ಇವ್ರು ಬೇಗ ಹೋಗಿದ್ರಲ್ವಾ, ಈ ಪೇಂಟಿಂಗ್ ಕೆಲ್ಸ ಎಲ್ಲ ಮಾಡ್ಲಿಕ್ಕೆ ಅನ್ಬಿಟ್ಟೇನೇನೆ ಬೇಗ ಹೋಗಿದ್ದು. ಹಾಗಾಗಿ ನಾನು ಈ ಕ್ಲಿಪ್ಪಿಂಗ್ ನ ಇಲ್ಲಿ ಆಡ್ ಮಾಡ್ತಾ ಇದ್ದೀನಿ. ನಮ್ದಂತೂ ತುಂಬಾ ಹಳೆ ಮನೆ, ತಪ್ಪಾಗಿ ತಿಳ್ಕೊಂಬೇಡಿ ಏನು ಈ ತರ ಮನೇಲಿದ್ದಾರೆ ಅಂತ ಹೇಳ್ಬಿಟ್ಟು. ನಮ್ಗೆ ದೇವ್ರು ಯಾವ ಮನೆ ಕೊಟ್ಟಿದ್ದಾನೆ ಆ ಮನೇಲಿದ್ದೀವಿ ಅಷ್ಟೇನೆ. ಇವಾಗ ನಮ್ಮ ಯಜಮಾನ್ರು ಕೂಡ ಪೇಂಟಿಂಗ್ ಎಲ್ಲ ಆದ್ಮೇಲೆ ಸ್ವಲ್ಪ ತೋಟದ ಹತ್ರ ಎಲ್ಲ ಹೋಗಿ ಬಂದ್ರಂತೆ, ಕಾಯೆಲ್ಲ ತರ್ಬೇಕಿತ್ತಲ್ವ, ಹಾಗಾಗಿ. ಇನ್ನ ಫ್ರೆಶ್ ಆಗಿ ಒಂದು ಅಣಬೆ ಸಿಕ್ಕಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇವಾಗ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇನ್ನು ಇವಾಗ ಎದ್ದಿದ್ದೀನಿ. ಆಲ್ಮೋಸ್ಟ್ ವಿಡಿಯೋನ ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಬಟ್ ಎಷ್ಟಾಗುತ್ತೋ ಏನೋ ಗೊತ್ತಿಲ್ಲ. ಯಾಕಂದರೆ ಇವತ್ತು ನಮ್ಮ ಮನೇಲಿ ಪಿತೃಪಕ್ಷ ಹಬ್ಬ ಇದೆ. ಆ್ಯಂಡ್ ಇವಾಗ ಎದ್ದು ನಾನು ಎದ್ದಿದ್ದೀನಿ, ನಮ್ಮ ಯಜಮಾನ್ರು ಎದ್ದು ಚಂದ್ರಪಟ್ಟಣಕ್ಕೆ ಹೋಗಿದ್ದಾರೆ.
ಇನ್ನ ನಾನು ಆಗ್ಲೇ ಹೇಳ್ದಂಗೆ ನಮ್ಮ ಮನೆಯವರು ಬೇಗನೆ ಎದ್ದು ಅವರು ಚನ್ನರಾಯಪಟ್ಟಣಕ್ಕೆ ಹೋಗಿದ್ರು. ಜೊತೆಗೆ ನಮ್ ತರುಣನು ಕೂಡ ಹೋಗಿದ್ದ. ಇನ್ನ ನಮ್ಮ ಹುಡುಗರೆಲ್ಲ ಇನ್ನು ಮಲ್ಗೆ ಇದಾರೆ. ನಾನೇನ್ ಬೇಗ ಎದೋಳ್ಸಕ್ ಹೋಗ್ಲಿಲ್ಲ, ಯಾಕಂತಂದ್ರೆ ಟೀ ಎಲ್ಲ ಇಟ್ಬಿಟ್ಟು ಎದೋಳ್ಸೋಣ, ಮಕ್ಳಲ್ವಾ ಮಲ್ಗಿರ್ಲಿ ಅಂತ ಹೇಳ್ಬಿಟ್ಟು. ಇನ್ನ ಇವಾಗ ನಾನು ಕಿಚನ್ಗೆ ಬಂದಿದ್ದೀನಿ. ಮಾಮೂಲಿಯಾಗಿ ಕಿಚನ್ ಅಲ್ಲಿ ಪೇಂಟಿಂಗ್ ಎಲ್ಲ ಮಾಡಿ ಧೂಳೆಲ್ಲ ತೆಗ್ದಿದ್ರಲ್ಲ, ಸ್ವಲ್ಪ ಡಸ್ಟ್ ಎಲ್ಲ ಉಳ್ದ್ಬಿಟ್ಟಿರೋ ತರ ಅನ್ನಿಸ್ತು. ಹಾಗಾಗಿ ಮತ್ತೆ ಒಂದ್ಸಲ ನಾನು ಗ್ಯಾಸ್ ಎಲ್ಲ ನಾನು ಒರ್ಸ್ಕೊಂಡ್ಬಿಡೋಣ, ಆ ಮಣ್ಣೆಲ್ಲ ಬಿದ್ದಿರುತ್ತೆ ನೋಡಿ, ತುಂಬಾ ಹಳೆ ಮನೆ ಅಲ್ವಾ, ಹಾಗಾಗಿ ಇನ್ನೊಂದ್ಸಲ ಒರ್ಸ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮ ಮನೇಲಿ ಪಿತೃಪಕ್ಷ ಇದೆ, ಹಾಗಾಗಿ ಬೆಳಗ್ಗೆನೆ ಎದ್ದು ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಎದ್ದಾಗ ಒಂದು 6:45 ಆಗಿತ್ತು. ನಾನು ಇನ್ನೂ ಬೇಗ ಎದ್ದೊಳೋಣ ಅನ್ಕೊಂಡೆ, ಯಾಕಂದ್ರೆ ರಾತ್ರಿ ಬಂದಿದ್ದೆ 1 ಗಂಟೆ ಆಗಿತ್ತು, ಇನ್ ಮಲಗಿದ್ದೆ ಎಲ್ಲ 2 o'clock ಆಗ್ಬಿಟ್ಟಿತ್ತಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು. ಒಂದು 6:45 ಆಗಿತ್ತು ನಾನು ಎದ್ದೊಳ್ಬೇಕಾದ್ರೆ. ನಾ ಎದ್ದಿದ ತಕ್ಷಣ ಈಗ ಟೀ ಇಡೋಣ ಅಂತ ಹೇಳ್ಬಿಟ್ಟು ಕಿಚನ್ಗೆ ಬಂದಿದ್ದೀನಿ. ಮಾಮೂಲಿಯಾಗಿ ಫಸ್ಟ್ ಹೋಗಿ ಇಲ್ಲಿ ಹಾಲು ಇಸ್ಕೊಂಡ್ ಬರ್ತೀವಿ. ನಮ್ಮ ಪಕ್ಕದ ಮನೇಲೇನೆ ತುಂಬಾ ಫ್ರೆಶ್ ಆಗಿ ಹಾಲು ಸಿಗುತ್ತೆ, ಅಲ್ಲೇನೆ ಕರೆದ್ಬಿಟ್ಟು ಕೊಡ್ತಾರೆ. ಅಲ್ಲೇನೆ ಹಾಲು ಇಸ್ಕೊಂಡ್ ಬಂದು ನನ್ಗೆ ಟೀ ಮಾಡ್ಲಿಕ್ಕೆ ಫಸ್ಟು ಟೀ ಪೌಡರ್ನೆಲ್ಲಾನು ಹಾಕ್ಬಿಟ್ಟು ಒಂದ್ ಕಡೆ ಅದನ್ನ ಇಟ್ಕೊಂಡಿದ್ದೀನಿ. ಇನ್ನೊಂದ್ ಕಡೆ ಮಾಮೂಲಿಯಾಗಿ ಆಯಿಲ್ ಕಾಯ್ಲಿ ಅಂತ ಹೇಳ್ಬಿಟ್ಟು ಹಾಲ್ನು ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಈಗ ಒಂದ್ ಕಡೆ ಟೀನು ಕೂಡ ರೆಡಿ ಆಗ್ತಾ ಇದೆ.
ಮನೆಯೆಲ್ಲ ಒಂದ್ಸಲ ತೋರಿಸ್ತೀನಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಕ್ಲೀನ್ ಮಾಡಿದ್ದಾರೆ, ಬಟ್ ಹಬ್ಬ ಅಂತ ಎಲ್ಲಾನು ಅಲ್ಲಿ ಅಲ್ಲೆಲ್ಲ ಅರ್ಗಿದ್ದಾರೆ.
ನಾನಿವಾಗ ನಿಮ್ಗೆ ಹಾಗೇನೆ ಒಂದು ರ್ಯಾಂಡಮ್ ಆಗಿ ತೋರ್ಸೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ಮನೆನೆಲ್ಲಾನು. ನೋಡ್ತಾ ಇರ್ಬೋದು ನೀವು, ಎಲ್ಲಾನು ಫುಲ್ಲು ಎಲ್ ಬೇಕಲ್ಲಿ ಅರ್ಗಿ ಬಿಸಾಕಿದಾರೆ ಅಂದ್ರೆ ಅಲ್ಲಲ್ಲೇ ಬಿಟ್ಟಿದ್ದಾರೆ. ಎಲ್ಲಾನು ಕ್ಲೀನ್ ಮಾಡಿ ಒಂದೊಂದ್ ಕಡೆ ಅಲ್ಲಲ್ಲೇ ಜೋಡಿಸಿದ್ದಾರೆ. ಅಂದ್ರೆ ಇಟ್ಕೊಳಕ್ಕೆಲ್ಲ ನೀಟಾಗಿ ಜಾಸ್ತಿ ಜಾಗ ಇಲ್ಲ ಅಲ್ವಾ, ಹಾಗಾಗಿ ಕ್ಲೀನ್ ಮಾಡ್ಬಿಟ್ಟು ಅಲ್ಲಲ್ಲೇ ನೀಟಾಗಿ ನೆಲ ಎಲ್ಲ ಒರೆಸ್ಬಿಟ್ಟು ಒಂದೊಂದ್ ಸೈಡಲ್ಲಿ ಅಲ್ಲೇನೆ ಇಟ್ಕೊಂಡಿದೀವಿ. ಹಾಗೇನೆ ದೇವ್ರ ಸಾಮಾನ್ ಎಲ್ಲಾನು ತೊಳ್ದಿದ್ದಾರೆ. ಹಾಲಲ್ಲೂ ಕೂಡ ಎಲ್ಲ ಅದೇ ತರನೇ ಇದೆ.
ಇನ್ನ ಟೀ ಬೇಯ್ತಾ ಇದೆ. ವಾಯ್ಸ್ ಕೇಳ್ಸಲ್ಲ ಅಂದ್ಬಿಟ್ಟು ಮೈಕ್ ಹಾಕೊಂಡಿದೀನಿ. ಶುಂಠಿ ಹಾಕೋಣ ಅಂತ ಅನ್ಬಿಟ್ಟು, ಯಾಕಂದ್ರೆ ನಿನ್ನೆ ಅಲ್ಲಿ ಹಬ್ಬಕ್ಕೆಲ್ಲ ಹೋಗಿದ್ವಲ್ಲ, ಬಂದಿದ್ದ ನೈಟು ಸ್ವಲ್ಪ ತಲೆನೋವೆಲ್ಲ ಜಾಸ್ತಿ ಆಗಿದೆ. ಅದಕ್ಕೆ ಇದು ನಮ್ಮನೆ ಹತ್ರನೇ ಬೆಳ್ದಿರೋಂಥ ಶುಂಠಿ ಇದನ್ನ ಹಾಕ್ಬಿಟ್ಟು ಒಳ್ಳೆ ಒಂದು ಟೀ ಮಾಡೋಣ ಬನ್ನಿ.
ಇನ್ನ ಇವಾಗ ಶುಂಠಿನ ತುರಿದ್ಬಿಟ್ಟು ನಾನು ಟೀ ಒಳಗಡೆ ಹಾಕೊಳ್ತಾ ಇದ್ದೀನಿ. ಅದು ಚೆನ್ನಾಗಿ ಕುದಿಬೇಕು. ಆ ಸ್ಮೆಲ್ ಅಂತೂ ತುಂಬಾ ನ್ಯಾಚುರಲ್ ಆಗಿ ತುಂಬಾ ಚೆನ್ನಾಗಿ ಬರ್ತಾ ಇತ್ತು. ಹಾಗಾಗಿ ಈಗ ತುರಿದು ಬಿಟ್ಟೇನೆ ಸೇರಿಸ್ಕೊಳ್ತಾ ಇದ್ದೀನಿ.
ಶುಂಠಿ ಹಾಕಿದ್ಮೇಲಂತೂ ಟೀ ಎಷ್ಟು ಘಮ್ ಘಮ ಅಂತ ಇದೆ, ಸ್ಮೆಲ್ಗೆ ತಲೆನೋವು ಹೋಗ್ಬಿಡುತ್ತೆ, ಹಂಗ್ ಘಮ್ ಘಮ್ ಅಂತ ಇದೆ. ಯಾಕಂದ್ರೆ ನ್ಯಾಚುರಲ್ ಆಗಿ ಇಲ್ಲೇ ಬೆಳ್ದಿರ್ತೀವಲ್ವಾ, ಅಂದ್ರೆ ನಾವು ಬೆಳ್ದಿರೋದಲ್ಲ, ಹೊರಗಡೆ ಬೆಳ್ದಿರೋದು. ಸ್ವಲ್ಪ ಹಾಕಿರೋದ್ರಿಂದ ಎಷ್ಟು ಘಮ ಘಮ ಅಂತ ಇದೆ ಅಂದ್ರೆ.
ಬಟ್ಟೆ ಹೆಂಗಿವೆ ಅವನು ಇವ ಆ ಬಾಕ್ಸೊಳಗೆ ಹಾಕಿ ಇದ್ರೊಳಗೆ ಮತ್ತು ಚಕ್ಕೆ ಲವಂಗ ಎಲ್ಲ.
ಏನ್ ಬೆಳ್ಳುಳ್ಳಿ ಈರುಳ್ಳಿ.
ಇವು ಚಕ್ಕೆ ಲವಂಗ, ಚಕ್ಕೆ ಬೇಕಾ ತಗೊಂಡೋಗ ಅಲ್ಲಿ ಐತೆ. ಇನ್ನ ಇದು ಎಲ್ಲ 2 ಕೆಜಿ ಸಕ್ಕರೆ, ಒಂದು ತಗೊಂಡ್ರೆ ಒಂದು ಹೊಟ್ಟೆ ಇದೆ ಮೂಲಿ ಮನೆ ಕೊಟ್ಟು.
ಬಟ್ಟೆ.
ಇದು ಇವ ಎಡವ ಮಾತ್ರ ಕರ್ಪೂರ, ಬೆಲ್ಲದ ಕಡ್ಡಿ, ಇವು ಧೂಪ.
ಓ, ಈ ವಿಭೂತಿ ಎಲ್ಲ ಇದ್ರಲ್ಲೇ ಬಂದದೆ.
50 ರೂಪಾಯಿಗೆ 30 ರೂಪಾಯಿಗೆಲ್ಲ ಕಟ್ಟಿಟ್ಟಿರ್ತಾರೆ. ಅವನ್ ಪಟ್ನ ಎಡೆ ತಗೊಂಡ್ ಕೊಡ್ತಾರೆ. ಏನ್ ವ್ಯಾಪಾರ ಕೊಡ್ತಾ.
ಇವ್ ಹೆಂಗ್ ಕರ್ಪೂರ ಹಬ್ಬ?
ಹಾಕು ಬೆಲ್ಲ ಕರ್ಪೂರ ಎರಡು ಪಟ್ನ ಸಾಲಕ್ ಬರ್ತದ ನಾನು. ಎರಡೇ
ಬೆಲ್ಲ. ಬೆಲ್ಲ.
ಆಮೇಲೆ
ಈ ಎಡೆ ಸಾಮಾನು, ಈ ಲುಂಗಿ ಬಟ್ಟೆ ಇದ್ರೊಳಗೆ ಹಾಕಿರ್ತೀನಿ.
ಒಳಗಿತ್ತಾಗಬಿಡು. ಏನು ಎಲ್ಲ ಶುಂಠಿ ಹಾಕೊಂಡು ಕಟ್ಟೈತ್ ನೋಡು.
ಒಣ್ ಶುಂಠಿ.
ಏಲಕ್ಕಿ ಶುಂಠಿ.
ಇದ್ರಲ್ಲಿ ಇಲ್ಲ, ನೀವು ಕೊಟ್ಟಿರೋದ್ರಲ್ಲಿ ಇಲ್ಲ.
ಚಕ್ಕೆ ಲವಂಗ ಇದ್ರಲ್ಲೂ ಇಲ್ಲ, ಕಡಲೆ ಇಲ್ಲ. ಪಾತ್ರೆ ತೊಳೆಯೋ ಸೋಪ್ ಅಲ್ಲಿ ಶಾಂಪ್ ಅದು.
ಇವು ಶಾಂಪುಗಳು ಪಾತ್ರೆ ತೊಳೆ ಸೋಪ್ ಐತೆ ತಗೋ ಅಂತ ಕೆಮಿಕಲ್ ಈರುಳ್ಳಿ ಹಾಕೊಂಡ್ ಆಯ್ತು. ಚಕ್ಕೆನೋ ಚಕ್ಕೆ ಲವಂಗ ಎಲ್ಲ ಇದ್ರೊಳಗ ಅರ್ಶಿನ ಕುಂಕುಮ.
ಏನ್ ಏಲಕ್ಕಿ ನಾಲ್ಕೇ ನಾಲ್ಕು ಹಾಕವ್ರ.
ರೈತೆ ತಿಂತಾನೆ ಎಷ್ಟಕ್ಕೇನೆ ಎರಡು ಲೋಟಕ್ಕ ಅಲ್ವಾ? ಅದು ಎಷ್ಟು ತಗೊಂಡ ಕಣೆವ.
ಹೇಳಿ ಫೋನ್ ಮಾಡಿ.
ಇದೇನಿದು?
ಇಷ್ಟೊತ್ತಿಗೆ ಮೆಡಿಕಲ್.
ಅದು ಒಳಗೆ ಹಾಕ್ತೀನಿ ನೋಡಿ.
ಏನಿದು?
ಚಂದ್ರ ಬಿಚ್ಚಾರಿ ಅದು ಅದು ಅದು
ಬೇಡ, ಆ ಗಂಧದ ಕಡ್ಡಿ ಸಾಮಾನು ಒಳಗಡೆನೆ ಇಡಿ, ಅದ್ರ ಸಿಗ್ತವೆ.
ಈ ಅಲ್ಲಿ ಮರಿ ಉಯ್ಯುತ್ತ ಕಾಣೋಗ್ಬೇಕು.
ಇನ್ನ ಈಗ ನಾನು ಟೀ ಕುಡಿಯೋಣ ಅಂತ ಬಂದಿದ್ದೀನಿ. ಅಂದ್ರೆ ನಮ್ಮ ಅತ್ತೆ ಸಂತೆಲೆಲ್ಲ ಐಟಮ್ಸ್ ಎಲ್ಲ ತಂದಿದ್ರಲ್ವಾ, ಅದನ್ನೆಲ್ಲಾನು ತೋರಿಸ್ತಾ ಇದ್ರು. ಹಾಗಾಗಿ ಟೀನ ಒಂದ್ ಕಡೆ ಬೇಯ್ಲಿಕ್ಕೆ ಇಟ್ಬಿಟ್ಟು ನಾವು ಈ ಕೆಲ್ಸನೆಲ್ಲ ಮಾಡ್ಕೊಳ್ತಾ ಇದ್ವಿ. ಟೀ ಬೇಯಿಸ್ತಾ ಇರೋದು ಮತ್ತೆ ಈ ಕಡೆ ಬಂದ್ ಬೇರೆ ಕೆಲಸ ಮಾಡೋದು, ಇದೇ ತರನೇ ಇವತ್ತು ಫುಲ್ ಡೇ ಹೋಗಿದೆ. ಬಟ್ ಯಾವ ತರ ವಿಡಿಯೋಗಳನ್ನ ಕ್ಯಾಪ್ಚರ್ ಮಾಡಿದ್ದೀನೋ ಏನೋ ಗೊತ್ತಿಲ್ಲ, ಇರೋದನ್ನ ಹಾಗೇನೆ ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಬೇಕಷ್ಟೇನೇನೆ. ಇನ್ನ ಇದಾದ್ಮೇಲೆ ಟೀ ಎಲ್ಲ ಕುಡ್ಕೊಂಡು ನಾವು ಕೂತಿದ್ವಿ. ಗ್ಲಾಸ್ ಕೂಡ ಸಿಕ್ಲಿಲ್ಲ ಈ ಗಡಿಬಿಡಿಲಿ. ಮಾಮೂಲಿ juice glass ಅಲ್ಲಿ ನಾವು ಟೀ ಕುಡಿತಾ ಇದೀವಿ. ಇದೇ ಫಸ್ಟ್ ಅಂತ, ನಾವೇ ಫಸ್ಟ್ ಅನ್ಸುತ್ತೆ ಈ ತರ juice glass ಅಲ್ಲಿ ಟೀ ಕುಡಿತಾ ಇರೋಂಥದ್ದು. ನೋಡಿ, ಯಾರು ನಗ್ಬೇಡಿ, ಅದು ಅರ್ಜೆಂಟ್ಗೆ ಸಿಗ್ಲಿಲ್ಲ. ಮಾಮೂಲಿಯಾಗಿ ಹಣ್ಣು ಹೂವು ಎಲ್ಲಾನು ಬೇಕಾಗುತ್ತಲ್ವಾ, ಹಾಗಾಗಿ ಅದನ್ನ ಹಬ್ಬದ ದಿನಾನೇ ಹೋಗಿ ತಂದಿರ ಅಂತದ್ದು. ಬೇಗನೆ ತಂದಿಟ್ಕೊಂಡ್ರೆ ಹಾಳಾಗುತ್ತೆ ಅಂತ ಹೇಳಿ.
ನನ್ ಕೈ ಆಮೇಲೆ ಹೋಯ್ತೆ ನಾನು ಮರಿ ಕೊಟ್ಬಿಟ್ಟು ಅಂತ ಕಳ್ತೆ ದೇವಸ್ಥಾನ ಅಂತ.
ಎಷ್ಟ್
20 ರೂಪಾಯ?
50 ರೂಪಾಯಿ, 40, 50.
ಬೆಳಿಗ್ಗೆ ಹೋಗ್ಬೇಕು ಅಲ್ಲೇ ಮಂಡಿ ಇದ್ರಲ್ಲಿ.
ಬೆಳಗ್ಗೆ.
ಇಲ್ಲ, ಮಧ್ಯಾಹ್ನದಲ್ಲಿ ಹೋಗಿದ್ದು.
ಹಂಗಲ್ಲ, ಅಲ್ಲಿ ಮಂಡಿ ಅಂದ್ರೆ ಹೂ ಬುಕ್ಕೆ ತಗತಾರೆ.
ನಮ್ಮ ಹಬ್ಬದಲ್ಲಿ ಗ್ಯಾರಂಟಿ 20 ರೂಪಾಯಿ ಮರ ಇರ್ತದ್ದು.
ಇದೊಂಥರ ಏನೋ ಡಿಫ್ರೆಂಟ್ ಆಗೈತೆ ಚೆಂಡು ಹೂವ ಅಲ್ವಾ?
ಬೂದಿ ಚೆಂಡು ಅಂತಾರೆ ಇಲ್ಲವ.
ಏನ ಬೂದಿ?
ಇವು ಒಂದೇ ಸುತ್ತಲೂ ಬೂದ ಚೆಂಡು ಹೂ ಅಂತಾರೆ.
ಚೆನ್ನಾಗವೆ, ಸೂರ್ಯಕಾಂತ್ ಹೂವ ಬರ್ತಾವಲ್ಲ ಹಂಗವೆ.
ಟೊಮೆಟೊ ಕುಯ್ಕೊಂಬಂದೆ.
ಹ್ಮ್ ಹ್ಮ್
ಬಾಕ್ಲಿ ಮಾಡಿಸ್ಲಿ ಅಲ್ಲಿ ದೇವಸ್ಥಾನ ಕಲ್ಲಿಗೆ ಒಂದಿಟ್ಟು ನೀರ್ ಹಾಕ್ಬಿಟ್ಟು ಅದಕ್ಕೋಸ್ಕರ ಕುಂಕುಮ ಇಟ್ಬಿಟ್ಟು ಅಲ್ಲಿ ಒಂದೆರಡು ಇಲ್ಲಿಗೆ ಎಲ್ಲ.
ಆಯ್ತು ಅದ್ಮಿರೋದು.
ಅಲ್ಲೇ ದಾರ ಹಾಕಿಸ್ಕೊಂಡು ಕೈಲಿ ಹಿಡ್ಕೊಂಡ್ ಬರ್ತಾನೆ. ಅದ್ ಒಳಕ್ ಹಾಕ್ತಾರ, ಬ್ಯಾಗ್ ಒಳಗ್ ಮಡಿಕತ್ತಾರ.
ಟೋನಿ, ನಿಂಗ್ ಗೊತ್ತಾಗ ಚಿಕ್ಕ ಹುಡ್ಗನಾ?
ಕವರ್ ಕವರ್ ಕಟ್ಟಿರೋದನ್ನು.
ತಂದ್ಬಿಟ್ಟು ಹಿಂಗೆ ಗಾಡಿ ಸೀಟ್ ಮೇಲೆ ಮಡಗಿ ನಾನು
18 ವರ್ಷ ಆಗುತ್ತೆ.
ನೀನ್ ತಗೊಂಡ್ಬಿಡ, ನೀನ್ ಮಾಡ್ದೆ ಅಂತ ಹೇಳ್ತಾ
ವಯಸ್ಸು
ದಾರ ದಾರ ಹಾಕ್ಸ್ಕೊಂಡ್ ಹಿಡ್ಕೊಂಡ್ ಬರ್ಬೇಕು.
ಏ ಅದು ಇವಲ್ವಾ ಪೂಜೆ ಬಾಳೆಹಣ್ ತರ ಏಲಕ್ಕಿ ಎಲ್ಲ ತಾನೆ ಇವು?
ಅವು ಪೂರ ಹಣ್ಣಾಗವೆ, ಅದಕ್ಕೆ ಬಿದ್ದಿರ್ತವೆ.
ಏಲಕ್ಕಿನೇ.
ಯಾಲಕ್ಕಿನಿ.
ಮತ್ತೆ ಇಷ್ಟಿಷ್ಟಪ್ಪ ಅವೇ.
ದಪ್ಪ ತಾನ ತಾನ ತರ್ಬೇಕಾಯ್ತು.
ಜೋಡಿ ಬಾಳೆಹಣ್ಣು.
ಅಲ್ಲ ಅಲ್ಲ, ಅಟ್ಟಂಗ ಕೊತ್ತೇವೇನೋ.
ಹಾ.
ಕೊಚ್ಚಿ ಬರಕ್ಲಕ್ಕಂತ ಕೊಚ್ಚಿ ಬರಲ್ಲ ಜನ ನೋಡಿದ್ರೆ ಅದ್ ಮಕ್ಕ ಬರಕಲ್ಲ ಇದು ಬರಲ್ಲ.
ಹಾ, ಹೆಂಗಾರ ಇಲ್ಲಿ ಅಲ್ಲೇ ಇಡೋ.
ನಮ್ಮನೆಯವರು ಮಾರ್ಕೆಟ್ಗೆಲ್ಲ ಹೋಗಿದ್ರಲ್ಲ, ಅಲ್ಲಿ ಹೂವ ರೇಟ್ ಎಲ್ಲ ಜಾಸ್ತಿ ಇತ್ತು ಅಂತ ಹೇಳಿ ಹೇಳ್ತಾ ಇದ್ರು. ಅದನ್ನೇನೆ ತಮಾಷೆಯಾಗಿ ಮಾತಾಡ್ಕೊಂಡು ನಗ್ತಾ ಇದ್ವಿ. ಈ ಹಬ್ಬದ ಸೀಸನ್ ಆಗ್ಲಿ ಯಾವ್ದೇ ಸೀಸನ್ ಆಗ್ಲಿ ಹೂವ ಎಲ್ಲಾನು ತಗೊಳೋದು ಸ್ವಲ್ಪ ರೇಟ್ ಎಲ್ಲ ದುಬಾರಿನೇ ಅಂತ ಅನ್ಸುತ್ತೆ. ಯಾವಾಗ ನೋಡಿದ್ರುನು ಹೂವ ಮತ್ತೆ ಗ್ರಂಥಿಗೆ ಸಾಮಾನು, ದೇವ್ರ ಪೂಜೆಗೆ ಬಳಸ್ತೀವಲ್ಲ ಐಟಮ್ಸ್ ಎಲ್ಲಾನು ಊಟದ ಐಟಮ್ಸ್ಗಿಂತ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಹಾಗಾಗಿ ಅದನ್ನೇ ಮಾತಾಡ್ಕೊಂಡು ಕೂತಿದ್ವಿ. ಇನ್ನ ಮಾಮೂಲಿಯಾಗಿ ನಮ್ಮ ಮನೆಯವ್ರು ಏನೇನ್ ತಂದಿದ್ದಾರೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಂಡು ಎಲ್ಲಾನು ಎತ್ತಿಟ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ಮಾಮೂಲಿಯಾಗಿ ಸಾಂಬಾರ್ ಸೊಪ್ಪು, ಸೌತೆಕಾಯಿ, ಪುದೀನ, ಹಾಲು, ಅಕ್ಕಿ ಎಲ್ಲಾನು ನಾವು ಊರಿಗೆ ಹೋದ್ರೆ ಹೊಸ್ದಾಗೇನೆ ತರ್ಬೇಕು. ಯಾಕಂದ್ರೆ ನಮ್ಮ ಅತ್ತೆ ಒಬ್ರೇ ಇರೋದ್ರಿಂದ ಅವರು ಒಟ್ಟಿಗೆನೆ ತಂದಿಟ್ಕೊಂಡು ಎಲ್ಲಾನು ಬಳಸೋದಿಲ್ಲ. ಯಾಕಂದ್ರೆ ನಾನು ಒಬ್ಳಿಗೆ ಏನಕ್ಕೆ ಇದೆಲ್ಲ ವೇಸ್ಟ್ ಆಗ್ಬಿಡುತ್ತೆ ಅಂತ ಹೇಳಿ. ಹಾಗೇನೆ ಅಲ್ಲಿ ಏನೇ ಒಂದು ಐಟಮ್ ಮಿಕ್ಕಿದ್ರು ಕೂಡ ಬೆಂಗ್ಳೂರ್ಗ್ ಬರ್ಬೇಕಾದ್ರೆ ನಮ್ ಬ್ಯಾಗಿಗೆನೆ ಕೊಟ್ ಕಳ್ಸ್ಬಿಡ್ತಾರೆ, ಅಲ್ಲಿ ನೀವು ತಗೊಳ್ಳಿ ಇಲ್ಲಿ ವೇಸ್ಟ್ ಆಗ್ಬಿಡುತ್ತೆ ಅಂತೇಳಿ. ಹಾಗಾಗಿ ಹಬ್ಬದ ದಿನಾನೇ ತಂದಿರೋ ಅಂತದ್ದು ಹೋಗ್ಬಿಟ್ಟು. ಯಾವಾಗ್ಲೂ ಅಷ್ಟೇನೆ ಊರಿಗೆ ಹೋದ್ರೆ ಏನಾದ್ರು ಬೇಕು ಅಂದ್ರೆ ಹೋಗ್ಬೇಕಾದ್ರೆ ಜೊತೆಲೇನೆ ತಗೊಂಡ್ ಹೋಗ್ಬಿಡ್ತೀವಿ. ಇನ್ನ ಎಕ್ಸ್ಟ್ರಾನು ಕೂಡ ಏನ್ ತಗೊಂಡೋಗೋದಿಲ್ಲ, ಎಷ್ಟು ಬೇಕು ಅಷ್ಟನ್ನೇ ತಗೊಂಡೋಗ್ಬಿಟ್ಟು ಬರೋ ಅಂತದ್ದು. ಇನ್ನು ಅವರು ಕೂಡ ಮಾರ್ಕೆಟ್ಗೆಲ್ಲ ಹೋಗ್ ಬಂದಿದ್ದಾಯ್ತು. ಇನ್ನು ಅವರು ಟೀ ಎಲ್ಲ ಕುಡ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ರು, ಬೆಳಗ್ಗೆನೆ ಹೋಗಿದ್ರಲ್ವ ಹಾಗಾಗಿ. ಇನ್ನ ನಾನ್ ಈ ಕಡೆ ಮಾಮೂಲಿಯಾಗಿ ಬಾಗ್ಲೆಲ್ಲಾನು ಗುಡಿಸ್ಬಿಟ್ಟು ತೊಳ್ದು ರಂಗೋಲಿ ಎಲ್ಲಾನು ಹಾಕೋಣ ಇವತ್ತು ಹಬ್ಬ ಅಲ್ವಾ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಈ ಕೆಲಸ ಮಾಡ್ಬೇಕಾದ್ರೆ ಒಂದು 7:30ನೇ ಆಗೋಗಿತ್ತು, ಸ್ವಲ್ಪ ಲೇಟೇ ಆಗೋಗ್ಬಿಡ್ತು. ಆಗ್ಲೇ ಹೇಳ್ದಂಗೆ ನಾನು ಬೇಗ ಎದ್ದೊಳ್ಳೋಣ ಅಂತ ಹೇಳಿ ಮಲ್ಕೊಂಡು ಲೇಟ್ ಆಗ್ಬಿಡ್ತಲ್ವಾ, ಹಾಗಾಗಿ ಸ್ವಲ್ಪ ತಡನೇ ಆಯ್ತು. ನಾವ್ ಯಾವಾಗ್ಲೂ ಅಷ್ಟೇ ಒಂದ್ ಅನ್ಕೊಳ್ತೀವಿ, ಅದ್ ಬೇರೆ ರೀತಿನೇ ಆಗುತ್ತೆ. ಏನು ಮಾಡೋದಿಕ್ಕಾಗಲ್ಲ, ಒಂದೊಂದ್ಸಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಇನ್ನ ಈಗ ಬಾಗ್ಲು ಗುಡ್ಸಿದ್ದಾಯ್ತು, ತೊಳ್ದಿದ್ದು ಕೂಡ ಆಯ್ತು. ಈ ಅಟ್ಟಿ ಸಾರ್ಸೋದಂತಾರಲ್ಲ, ಅದೆಲ್ಲ ಹಳ್ಳಿ ಕಡೆ ಚೆನ್ನಾಗಿರುತ್ತೆ, ಬೆಂಗಳೂರಲ್ಲಿ ಇದೆಲ್ಲ ನೋಡೋದಿಕ್ಕೆ ಆಗೋದಿಲ್ಲ. ಅಂಡ್ ಇದೆಲ್ಲ ನನ್ಗೂ ತುಂಬಾ ಇಷ್ಟ ಆಗುತ್ತೆ. ಈ ತರ ತಾರ್ಸೋದಾಗಿರ್ಬೋದು, ಸಗಣಿ ಎಲ್ಲ ಹಾಕ್ಬಿಟ್ಟು ಅದೆಲ್ಲ ಮಾಡೋದ್ ನಂಗೆ ತುಂಬಾ ಇಷ್ಟ. ಆದ್ರೆ ಮನೆ ಮುಂದೆ ಸಗಣಿ ಏನ್ ಹಾಕೋ ಅವಶ್ಯಕತೆ ಇರ್ಲಿಲ್ಲ, ಕಲ್ಲೆಲ್ಲ ಇತ್ತಲ್ವಾ ಹಾಗಾಗಿ. ಇನ್ನ ಬೆಳಗಿನ ಜಾವ ನಮ್ಮ ಮನೆ ಮುಂದೆ ವ್ಯೂ ತೋರಿಸ್ತಾ ಇದ್ದೀನಿ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಇನ್ನ ನೀವು ಕೂಡ ನೋಡಿ ಎಷ್ಟು ಕೂಲಾಗಿ ವೆದರ್ ಎಷ್ಟು ಚೆನ್ನಾಗಿದೆ ಅಂತ. ಇನ್ನ ರಂಗೋಲಿ ಎಲ್ಲ ಬಿಟ್ಟಿದ್ದಾಯ್ತು. ಅಲ್ಲೇ ನಮ್ಮ ಮನೆ ಮುಂದೆ ಮಾಮೂಲಿಯಾಗಿ ಒಂದು ದೇವಸ್ಥಾನ ಇದೆ, ಅದಕ್ಕೂ ಹಾಗೆ ರಂಗೋಲಿ ಎಲ್ಲ ಇಟ್ಟು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಎಲ್ಲ ಹಾಕಿ ಮಾಮೂಲಿಯಾಗಿ ಪೂಜೆ ಮಾಡ್ತೀನಿ. ಇನ್ನು ಸಿಂಪಲ್ ಆಗೇನೆ ರಂಗೋಲಿ ಹಾಕಿದ್ದು. ಇನ್ನ ಇದೆಲ್ಲ ಆದ್ಮೇಲೆ ನಾನಿಲ್ಲಿ ಈರುಳ್ಳಿ ಎಲ್ಲಾನು ಬಿಡಿಸ್ಕೊಳ್ಳೋಣ, ರೆಡಿ ಮಾಡೋಣ ಅಂತ ಅನ್ಕೊಂಡು ಎಲ್ಲಾನು ಮಾಡ್ತಾ ಇದ್ದೀವಿ. ಮಾಮೂಲಿಯಾಗಿ ನಾವು ಕ್ವಾಂಟಿಟಿ ಎಲ್ಲಾನು ಜಾಸ್ತಿಯಾಗಿ ಮಾಡ್ತಾ ಇರೋದಲ್ವಾ, ಹಾಗಾಗಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲಾನು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ನಾವು ಮಾಡ್ತಾ ಇರೋದು ಬಂದು ಇಲ್ಲಿ ಒಂದು 13 ಕೆಜಿ ಆಗಷ್ಟು ಮಟನ್ನು.
ಮಾಮೂಲಿಯಾಗಿ ಎಲ್ಲಾರನ್ನೂ ಹಬ್ಬಕ್ಕೆ ಕರಿತೀವಲ್ಲ, ಹಾಗಾಗಿ ಅಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದು. ಈ ಸಲ ಸ್ವಲ್ಪ ಕಡಿಮೆ ಜನಕ್ಕೇನೆ ಹೇಳಿರೋದು, ತುಂಬಾ ಜನನ ಕರೆಯೋದಿಕ್ ಆಗ್ಲಿಲ್ಲ. ಇನ್ನು ಅಡಿಗೆ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಗ್ಯಾಸ್ನು ಕೂಡ ಎಲ್ಲಾನು ಫಿಟ್ ಮಾಡಿ ಕೊಡ್ತಾ ಇದ್ರು. ಇನ್ನು ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅನ್ಕೊಂಡಿದೀನಿ. I hope ಈ ವಿಡಿಯೋ ನಿಮ್ಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. Thank you, keep watching.